ಪ್ರಿಯ ವೀಕ್ಷಕರೇ, ಇವತ್ತು ಬೆಳ್ತಂಗಡಿಯ ನವಶಕ್ತಿ ಕ್ರೀಡಾಂಗಣದಲ್ಲಿ ಛತ್ರಪತಿ ಶಿವಾಜಿ ಎಂಬ ವಿಜಯಕುಮಾರ್ ಅವರ ನಾಟಕ ನೆರವೇರಲಿಕ್ಕಿದೆ. ಈ ಒಂದು ನಾಟಕಕ್ಕೆ ನಮಗೆ ಹಿನ್ನೆಲೆ ಧ್ವನಿಯನ್ನು ಕೊಟ್ಟವರು ನಮ್ಮ ಪಟ್ಲ ಫೌಂಡೇಶನ್ನ ಸ್ಥಾಪಕ ಅಧ್ಯಕ್ಷರು, ಇವರು ನಮ್ಮ ಜೊತೆ ಇದ್ದಾರೆ. ಶ್ರೀಯುತ ಪಟ್ಲ ಸತೀಶ್ ಶೆಟ್ಟಿ ಅವರಿಗೆ ಸ್ವಾಗತ. ಇವತ್ತು ವಿಜಯಕುಮಾರ್ ಸಾರಥ್ಯದ ಕಲಾ ಸಂಗಮದ ತಂಡದವರಿಂದ ಛತ್ರಪತಿ ಶಿವಾಜಿ ನಾಟಕ ನೆರವೇರಿದೆ. ಇವತ್ತು ಈ ಸಂದರ್ಭದಲ್ಲಿ ಪಟ್ಲ ಸತೀಶ್ ಶೆಟ್ಟಿಯವರು ಈ ಒಂದು ಚಾರಿತ್ರಿಕ ನಾಟಕಕ್ಕೆ ಹಿನ್ನೆಲೆ ಧ್ವನಿಯನ್ನು ಕೂಡ ನೀಡಿದ್ದಾರೆ. ಅವರು ಈ ನಾಟಕದ ಬಗ್ಗೆ ನಮ್ಮಲ್ಲಿ ವಿಷಯವನ್ನು ಹಂಚಿಕೊಳ್ಳಿಕ್ಕಿದ್ದಾರೆ.
ಛತ್ರಪತಿ ಶಿವಾಜಿಯ ಬಗ್ಗೆ ನಾವು ಯಾರು ತಿಳಿಯದವರಲ್ಲ. ನಮ್ಮ ಧರ್ಮಕ್ಕೋಸ್ಕರ ಎಷ್ಟು ಆ ಕೆಲಸಗಳನ್ನು ಮಾಡಿದ್ದಾರೆ, ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂತಹ ಪುಣ್ಯಾತ್ಮ ಛತ್ರಪತಿ ಶಿವಾಜಿಯವರು. ಅವರ ಬಗ್ಗೆ ಒಂದು ನಾಟಕ ನಾಟಕದ ಮೂಲಕ ನಮ್ಮೆಲ್ಲರ ಕಣ್ತೆರೆಯಲಿಕ್ಕೆ ಕಣ್ತೆರೆಸಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ವಿಜಯಕುಮಾರ್ ಕುಡಿಯಲ್ಬೈಲ್ ಅವರ ನಿರ್ದೇ ನಿರ್ದೇಶನದ ಛತ್ರಪತಿ ಶಿವಾಜಿ ಎನ್ನುವಂಥ ನಾಟಕ ಇವತ್ತು ನವಶಕ್ತಿ ಗುರುವಾಯನಕೆರೆಯ ನವಶಕ್ತಿ ಕ್ರೀಡಾಂಗಣದಲ್ಲಿ ಇವತ್ತು ಅಂದರೆ ಈ ಶನಿವಾರ ಸಂಜೆ ಆ, ಎಂಟು ಗಂಟೆಯಿಂದ ಅಲ್ಲ ಎಂಟು ಗಂಟೆಯಿಂದ ಈ ಕಾ ಆ, ನಾಟಕ ಆರಂಭಗೊಳ್ತಾ ಇದೆ. ದಯವಿಟ್ಟು ಈ ಎರಡೂವರೆ ಗಂಟೆ ಎರಡು ಗಂಟೆ ಹದಿನೈದು ನಿಮಿಷದ ಈ ನಾಟಕವನ್ನು ಪ್ರತಿಯೊಬ್ಬರೂ ನೋಡಿ ಆನಂದಿಸಬೇಕು. ಅವರು ಶಿ ಛತ್ರಪತಿ ಶಿವಾಜಿಯವರು ಧರ್ಮಕ್ಕೋಸ್ಕರ, ತಮ್ಮ ರಾಷ್ಟ್ರಕ್ಕೋಸ್ಕರ ಏನು ತ್ಯಾಗ ಮಾಡಿದ್ದಾರೆ, ಏನು ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ ಎನ್ನುವುದನ್ನು ಪ್ರತ್ಯಕ್ಷವಾಗಿ ನಾವು ಅದನ್ನು ನೋಡಬೇಕಾಗಿ ನಿಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ. ವಿಜಯಕುಮಾರ್ ಅವರ ನಾಟಕ ಅಂತ ಹೇಳಿದರೆ ಅವರು ತನ್ನನ್ನೇ ತಾನು ಅದಕ್ಕೆ ಅರ್ಪಿಸಿಕೊಳ್ತಾರೆ. ಇಡೀ ತಂಡವನ್ನು ಆ ರೀತಿಯಲ್ಲಿ ಕಟ್ಟಿ, ನಮ್ಗೆ ಗೊತ್ತಿರ್ಬೋದು, ಶಿವದೂತ ಗುಳಿಗೆ ಆಗಲಿ ಇನ್ನಿತರ ಅನೇಕ ನಾಟಕಗಳಾಗಲಿ ವಿಜಯನ್ನ ಯಾವ ರೀತಿ ಅದನ್ನು ಆ, ಮೂಡಿಸಿದ್ದಾರೆ ಎಂಬುದು ನಮಗೆಲ್ಲರಿಗೂ ತಿಳಿದ ವಿಚಾರ. ಆ ಅದರ ಒಂದು ಸೌಭಾಗ್ಯ ಗುಳಿ ಶಿವದೂತ ಗುಳಿಗೆಯಲ್ಲೂ ಒಂದು ನಾನು ಒಂದು ಹಿನ್ನೆಲೆ ಗಾಯ ಗಾ- ಗಾಯಕನಾಗಿ ಬಂದಿದ್ದೆ. ಇದರಲ್ಲೂ ಶಿವಾಜಿಯಲ್ಲಿ ಕೂಡ ಒಂದು ಆ ಗಾಯನವನ್ನು ಹಾಡುವಂಥ ಸೌಭಾಗ್ಯ ನನ್ನ ಪಾಲಿಗೆ ಒದಗಿ ಬಂದಿದೆ. ಈ ನಾಟಕವನ್ನು ನೋಡಿ ಆನಂದಿಸಿ ಎಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈಗ ಶಿವದೂತಗಳಿಗೆ ಈಗ ತಾನೇ ಏಳ್ನೂರ ಇಪ್ಪತ್ತನೇ ಪ್ರದರ್ಶನವನ್ನು ಕಾಣ್ತಾ ಇದೆ. ಶಿವಾಜಿ ನಾಟಕ ಇನ್ನೊಂದು ಎಲ್ಲೆಡೆ ಸದ್ದು ಮಾಡಲಿಕ್ಕೆ ಸಿದ್ಧವಾಗಿದೆ. ಈ ಒಂದು ಆ, ಶಿವಾಜಿ ನಾಟಕ ಎಷ್ಟು ಪ್ರದರ್ಶನಗಳನ್ನು ನಿರೀಕ್ಷೆ ಇರ್ಬೋದು ಅಂತ ನಮ್ಮಲ್ಲಿ ಒಂದು ವಿನ- ಕೇಳ್ತಾ ಇದ್ದೇವೆ.
ನೋಡಿ, ನಮ್ಮ ಈ ಭಾಷೆಯಲ್ಲೇ ಅದು ಶಿ- ಶಿವದೂತೆಗಳಿಗೆ ಇಷ್ಟು ಪ್ರದರ್ಶನ ಏಳ್ನೂರ ಇಪ್ಪತ್ತು ಇಪ್ಪತ್ತೈದು ಪ್ರದರ್ಶನ ಆಗಿದೆ ಎಂಬುದಾಗಿದ್ರೆ, ಈ ಛತ್ರಪತಿ ಶಿವಾಜಿ ಎನ್ನುವಂಥ ನಾಟಕ ಒಂದು ಸಾವಿರಕ್ಕಿಂತ ಮಿಕ್ಕಿ ಪ್ರ ಪ್ರದರ್ಶನ ಆಗಿಯೇ ಆಗುತ್ತೆ, ಖಂಡಿತವಾಗಿ ಆಗುತ್ತೆ ಎಂಬ ವಿಶ್ವಾಸ ನಮ್ದು. ಯಾಕಂತ ಹೇಳಿದ್ರೆ ಇದರಲ್ಲಿ ಆ ರೀತಿಯ ಒಂದು ಸಂದೇಶ ಇದೆ. ನಮ್ಮ ಧರ್ಮವನ್ನು ಒಟ್ಟುಗೂಡಿಸುವಂತ ಒಂದು ಆ, ದೊಡ್ಡ ಕೆಲಸ ಈ ಇದರಿಂದ ಆಗ್ತಾ ಇದೆ.